ಲಾಸ್ಟ್ ಮುಳುಗೋ ಸೀನ್ ಇರುತ್ತೆ ಸರ್.
ಹ್ಮ್.
ನಾನಂತೂ ದೊಡ್ಡ ಇನ್ನೇನು ಶೂಟು ಆಗಿದೆ, ನಾನು ದೊಡ್ಡ ಸ್ವಿಮ್ಮಿಂಗ್ ಪೂಲಲ್ಲಂತೂ ಇಳ್ಸಲ್ಲ, ಇವಳು ಚಿಕ್ಕ ಸ್ವಿಮ್ಮಿಂಗ್ ಪೂಲಲ್ಲಿ ಅಮ್ಮ ಆಟ ಆಡ್ತೀನಿ ಅಂದ್ಲು. ಅದಕ್ಕೂ ಬಿಫೋರ್ ಅದೆಲ್ಲ ಇನ್ಸಿಡೆಂಟ್ ಆದ್ಮೇಲೆ ನಾನು ಇವಳ ಕೈ ಹಿಡ್ಕೊಂಡು ಹಿಂಗೆ ಆಟ ಆಡಿಸ್ತಿದ್ದೆ. ಅದು ಇನ್ನು ಇಷ್ಟೇ ಅದು.
ಪ್ರಾಕ್ಟೀಸ್ ಆಗಲಿ, ಗೊತ್ತಾಗ್ಲಿ.
ಅಂದ್ರೆ ಇವಳಿಗೆ ಅದು ಅಮ್ಮ ಅವಳೇ ಹೇಳಿದ್ಲು, ಅಮ್ಮ ಇಲ್ಲಿ ಇಳಿಸ್ಕೊಳ್ಳಿ ಅಮ್ಮ, ನಾನು ಕೈ ಹಿಡ್ಕೊಳ್ಳಿ ನಾನು ಆಟ ಆಡ್ತೀನಿ ಅಂತ ಅಂದ್ಲು.
ಹಾಂ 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 ಹಾಂ.
ಆದ್ರೂ ಪ್ರೀವಿಯಸ್ ಅವಳು ಆಟ ಆಡ್ತಿರೋದು ಎಲ್ಲ ಕ್ಯಾಪ್ಚರ್ ಆಗಿದೆ.
ಹ್ಮ್
ಇನ್ನ ಲಾಸ್ಟ್ ಮುಳುಗೋ ಸೀನ್ ಇತ್ತಲ್ವಾ ಸರ್, ಚಿಕ್ಕದ್ರಲ್ಲಿ ಮಾಡ್ಕೊಳ್ಳೋದಾದ್ರೆ ನಾನು ಪರ್ಮಿಷನ್ ಕೊಡ್ತೀನಿ, ಇದು ಲಾಸ್ಟು ಅಂತ ನಾನು ಹೇಳ್ದೆ.
ಹ್ಮ್.
ಅದ್ರಲ್ಲೂ ಅವರು ಏನಂದ್ರೆ ರಿಯಲಿಸ್ಟಿಕ್ ಆಗಿ ಬರ್ಬೇಕು ಸೀನು ಅಂತ ಕಾಲು ಎಳಿಯಕ್ ಬರ್ತಿದ್ದಾರೆ, ಅವಳನ್ನ ಮುಳುಗ್ಸ್ಬೇಕು, ಅವ್ರ ಕಾಲ್ ಎಳಿಯಕ್ಕೆ ಬಂದಿರೋದು ಅವರು.
ಓ, ಕೆಳಗಡೆ ಕಾಲಿಳಿಯಕ್ಕೆ ಬಂದಿದ್ದದು. ಅವ್ ಕಿರ್ಚಿದ್ಲು ಅವಳಾಗ.
ಕಿರ್ಚುದ್ಲು ಅವಾಗ.
ಓ,
ಅದಕ್ಕಿಂತ ಮುಂಚೆ ಇನ್ಸಿಡೆಂಟ್ ನಡೆದಾಗ ಅವಳಿಗೆ ಭಯ ಆಗಿತ್ತು ಅಲ್ವಾ, ಕಿರ್ಚುದ್ಲು. ಆಮೇಲೆ ಅವರು ತೆಲುಗುಲ್ ಹೇಳ್ತಿದ್ದಾರೆ ಬೇಡ ಬೇಡ ಈ ತರ ಮಾಡ್ಬೇಡ ಮಾಡ್ಬೇಡ ಅಂತ. ಆಮೇಲೆ ನಾನು ಕಿರುಚ್ಕೊಂಡೆ ನೋ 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 ಅಂತ. ಅದೆಲ್ಲ ಕಂಪ್ಲೀಟ್ ಸೀನ್ ಆದ್ಮೇಲೆ ಎಲ್ಲ ಈ ತರ ಸೀನ್ ಇದ್ದಾಗ ಎಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್ ಸರ್ ಬರೋದು. ಬಂದ್ಬಿಟ್ಟು ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು, ನಿಶುನ ಹೊಗಳಿದ್ರು, ನನ್ನನ್ನು ಹೊಗಳಿದ್ರು. ನೀವೇನಾದ್ರೂ ಇವತ್ತು ಈ ಸೀನ್ ಏನಾದ್ರೂ ಒಪ್ಕೊಂಡಿಲ್ಲ ಅಂದಿದ್ರೆ ನಮ್ದು ಶೂಟು ಸ್ಟಾಪ್ ಆಗ್ತಿತ್ತು, ಇಮಿಡಿಯೇಟ್ ನಾವು ಬೇರೆ ಮಗುನ ಹುಡ್ಕಕ್ಕೂ ಆಗ್ತಿರ್ಲಿಲ್ಲ, ಎಲ್ಲಾರ್ದು ಪೇಮೆಂಟು ವೇಸ್ಟ್ ಆಗ್ತಿತ್ತು. ಹಾರ್ಟ್ಫುಲ್ಲಿ thank you ಅಂತ ಹೇಳಿದ್ರು ಅವತ್ತು.
ಇಷ್ಟೆಲ್ಲ ಹೊಗಳಿಸ್ಕೊಂಡು ಇಷ್ಟೆಲ್ಲ ಅಪ್ರಿಸಿಯೇಷನ್ ತಗೊಂಡು ಇದು ಹೆಂಗಿದು ಈ ಥರದ್ದು ಬೆಳವಣಿಗೆ? ವೈ
ಅವರು ಅದೇ ಕ್ವಶನ್ ಸರ್, ನನಗೆ ಈಗಲೂ ಅದೇ ಕ್ವಶನ್ ಇರೋದು ನನ್ನ ಮೈಂಡಲ್ಲಿ. ಅವರಿಗಾದ್ರೂ ಮನುಷ್ಯತ್ವ ಅನ್ನೋದಿರ್ಲಿಲ್ವಾ? ಈ ಹುಡುಗಿ ಇಷ್ಟು ಡೆಡಿಕೇಶನ್ ಮಾಡಿದಾಳೆ, ಒಂದು ಸ್ವಲ್ಪ ಡೇ ಒನ್ನಿಂದ ನಾನು ಆ ಪ್ರೊಡಕ್ಷನಿಗೆ ಮಾಡಿರೋದು ಯೋಚನೆ ಮಾಡಿದ್ರೆ ಇವತ್ತು ನನ್ನ ಮಗಳು ನಾವು ರಿಪ್ಲೇಸ್ ಮಾಡ್ತಾ ಇರ್ಲಿಲ್ಲ ಅನ್ಸತ್ತೆ.
ನೀವು ಈ ಥರ ವಾಯ್ಸ್ ರೈಸ್ ಮಾಡಿದ್ದೆ ಪ್ರಾಬ್ಲಮ್ ಆಯ್ತಾ?
ಸರ್ ವಾಯ್ಸ್ ನಾನು ರೈಸ್ ಮಾಡೇ ಇಲ್ವಲ್ಲ ಸರ್, 25th sir ನಾನು ವಾಯ್ಸ್ ರೈಸ್ ಮಾಡಿದ್ದು,
ಸೊ ಈ 6-7 ತಿಂಗಳು ನೀವು ರೈಸೇ ಮಾಡಿಲ್ಲ ವಾಯ್ಸ್,
ರೈಸೇ ಮಾಡಿಲ್ಲ ಸರ್. ನನಗೆ ಏನಂತ ಅಂದ್ರೆ ಅವರು ಹೇಳಿದ್ರು ಅಲ್ವಾ ನಿಮ್ಮ ಮಗಳನ್ನ ಬಂದು ಎತ್ತುತ್ತೀನಿ ಅಂತ, ಅವಾಗ ಎತ್ತಿರ್ಲಿಲ್ಲ ಅಂದಾಗ ನಾನು ಕೇಳಿದೆ, ಅಲ್ಲ ಸರ್ ನಿಮ್ ನಂಬ್ಕೊಂಡು ಏನಾದರೂ ನಾವು ಹಿಂಗೆ ಬೀಳಿಸ್ಬಿಟ್ರೆ ಏನು ಸರ್ ನಮ್ಮ ಕತೆ ಅಂತ ನಾನು ಅವ್ರಿಗೆ ಕೇಳಿದೆ. ಇಲ್ಲ ಮ್ಯಾಮ್ ಆ ಥರ ಏನೂ ಇಲ್ಲ ಮ್ಯಾಮ್, ತಪ್ಪಾಯಿತು ಸಾರಿ, ಸಡನ್ಲಿ ಬಂದು ಎತ್ತಕ್ಕಾಗಲಿಲ್ಲ ಅಂತ. ಆಮೇಲೆ ಅವರು ರೆಡ್ ಕಲರ್ ಶರ್ಟ್ ಹಾಕಿರ್ತಾರಲ್ಲ, ಅವರು ಇಮಿಡಿಯೇಟ್ ಹೋಗಿ ನೆಗೆದ್ಬಿಟ್ಟು ನಿಶುನ ಎತ್ಕೊಂಡಿರೋದು.
ಗೊತ್ತಾಯ್ತು. ನಿಂಗೆ ಶೂಟಿಂಗ್ ಪ್ಲೇಸಲ್ಲಿ ಎಲ್ಲ ಇಷ್ಟವಾಗಿರೋದೇ ಇತ್ತಾ ನಿಶು? ಶೂಟಿಂಗ್ ಪ್ಲೇಸಲ್ಲಿ you like it? ಎಲ್ಲ ಇಷ್ಟನಾ ನಿಂಗೆ ಅಲ್ಲಿ ಶೂಟಿಂಗ್ ಇಷ್ಟನಾ ನಿಂಗೆ? ಅಲ್ಲಿದ್ದವರೆಲ್ಲ ನಿಂಗೆ ಇಷ್ಟ ಆಗಿರೋರೇ ಇದ್ರಾ? ಯಾರು ನಿಂಗೆ ಟಾರ್ಚರ್ ಮಾಡ್ತಿದ್ರಾ, ತೊಂದರೆ ಕೊಡ್ತಿದ್ರಾ?
ಟಾರ್ಚರ್ ಮಾಡೋರು ಭರತ್ ಸರು.
ಅದೇ ಅವ್ರ ಕಾಲು ಎಳೆದಿದಾರಲ್ಲ.
ಹಾಂ, ಓಕೆ. ಅಲ್ಲ, ಬೇರೆ ದಿನ ಶೂಟಿಂಗ್ ಎಲ್ಲ ಯಾವಾಗಲೂ ಚೆನ್ನಾಗೇ ಇರ್ತಿತ್ತ ನಿಂಗೆ? ನಿಂಗೆ ಇಷ್ಟವಾಗಿರೋ ಊಟ ತಿಂಡಿ ಆರಾಮಾಗೆಲ್ಲ ಕೊಡ್ತಿದ್ರಾ?
ಆದರೆ ಡೈಲಿ ದೋಸೆ ಮತ್ತು ಇಡ್ಲಿನೇ ಕೊಡ್ತಿದ್ರು.
ಹಾಂ, ಓಕೆ.
ಪ್ರೊಡಕ್ಷನ್ ಅಂದ್ಮೇಲೆ ದೋಸೆ ಇಡ್ಲಿ ಫಿಕ್ಸೇ ಅಲ್ವಾ ಸರ್?
ಹಾಂ, ಓಕೆ. ನಿಂಗೆ ಏನಾದ್ರು ಬೇರೆ ಬೇಕಾದರೆ
ಬೇರೆ ಬೇಕಾದ್ರೆ ಆರ್ಡರ್ ಮಾಡ್ತಾರಮ್ಮ.
ಅಮ್ಮ ಕೊಡಿಸ್ಬೇಕು, ಪಿಲ್ಲು ಕೊಡಿಸ್ಬೇಕು.
ಆರ್ಡರ್ ಮಾಡ್ತಾರೆ ಅಂದ್ರೆ ನಾನು ಆರ್ಡರ್ ಮಾಡ್ತಿದ್ದೆ.
ಹಾಂ, ಆರ್ಡರ್ ಮಾಡಿ ಕೊಡಿಸ್ಬೇಕು ನಿಂಗಷ್ಟೇ. ಏನು ಇಷ್ಟ ನಿಂಗೆ?
ನನಗೆ
ಏನು ಇಷ್ಟ ನಿಂಗೆ?
ಅನ್ನ ಸಾಂಬಾರು.
ಅನ್ನ ಸಾಂಬಾರು ಇಷ್ಟನಾ ನಿಂಗೆ? ಆಮೇಲೆ
ಅನ್ನ ಸಾಂಬಾರು ಮತ್ತು ಮುದ್ದೆ.
ಮುದ್ದೆ. ಓ ನೈಸ್. ಚಿಕ್ಕ ಮಕ್ಕಳು ಮತ್ತು ಮುದ್ದೆ ತಿನ್ನಲ್ಲ ಅಂತ ನೋಡಿ, ನಮ್ಮ ನಿಶು ಮುದ್ದೆ ತಿಂತಾಳೋಳು. ವೆರಿ ಗುಡ್ ಗರ್ಲ್, ತುಂಬ ಒಳ್ಳೆ ವೆರಿ ಗುಡ್ ಗರ್ಲ್ ನೀನು.
ಮುದ್ದೆ ಇಷ್ಟ ಸರ್ ಅವಳಿಗೆ.
ಹೇಳ್ಬೇಕಾ, ಹಾಸನ ಅಂದಮೇಲೆ ಮುದ್ದೆ ತಿನ್ನಲೇಬೇಕು. ಮೈಸೂರು ಹಾಸನದವರೆಲ್ಲ ಇಷ್ಟಪಡಲೇಬೇಕು. ನೋಡಿ, ನಾನು ಮೈಸೂರವನು, ನನಗೂ ಮುದ್ದೆ ಇಷ್ಟ. ಇವೆಲ್ಲ ಈ burger, pizza, gobi manchurian, chaats, chocolates
ಅಯ್ಯೋ ಇಲ್ಲ, ಅದ್ರಲ್ಲಿ ಹುಳ ಇರುತ್ತೆ, ಹುಳ ಇರುತ್ತೆ.
ಅವೆಲ್ಲ ಇಷ್ಟ ಇಲ್ವಾ? ಆ ಹುಳ ಇರುತ್ತೆ.
ಕೆಲವೊಬ್ರು ನಾನು ನೋಡಿದ್ದೆ, ಕೆಲವೊಬ್ರು ತಿನ್ನುವಾಗ ಅದ್ರೊಳಗೆ ಕ್ಯಾಮ್ರಾಯಿಂದ ನೋಡ್ತಾರಲ್ಲ, ಅದ್ರೊಳಗೆ ಹುಳ ಇರುತ್ತೆ.
ಹಾ ಹಾ, ಓ, ಮೈಕ್ರೋಸ್ಕೋಪಲ್ಲಿ ಹಾಕಿ ಎಷ್ಟೊಂದ್ಸರಿ ವಿಡಿಯೋಗಳು ನೋಡ್ತಿರ್ತೀವಿ ನಾವು, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ಯಾ ನೀನು?
ಮ್ಯಾಗಿದ್ರಲ್ಲೆಲ್ಲ ಇರುತ್ತೆ.
ಓಕೆ, ಸೊ ತಿನ್ನಲ್ಲ ಅದನ್ನ ನೀನು?
ಅಂದರೆ ಅಮ್ಮ ತೋರಿಸಿದಾರೆ ಫೋನಲ್ಲಿ, ಡ್ರೈ ಫ್ರೂಟ್ಸ್ ತಿಂದರೆ ಏನಾಗಲ್ಲ, ಕ್ಯಾಂಡಿ ತಿಂದರೆ ಹುಳ ಬರುತ್ತಲ್ಲ ಸ್ಪೈಡರ್ ಥರ.
ಹಾ ಹಾ, ಕರೆಕ್ಟು, Very true. ಆಮೇಲೆ
ಮೊದಲು ಕ್ಯಾಂಡಿ ತಿಂತಿದ್ದೆ, ಈಗ ವಿಡಿಯೋ ನೋಡಾದ್ಮೇಲೆ ಸ್ವಲ್ಪ ಸ್ವಲ್ಪ ತಿನ್ನಲ್ಲ.
ಹಾ, ಅದೆಲ್ಲ ಫ್ರೆಂಚ್ ಫ್ರೈಸು, ನೂಡಲ್ಸು ಎಲ್ಲ ಬಿಟ್ಬಿಟ್ಯಾ?
ಇಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ.
ಯಾವಾಗಲಾದರೂ ರೇರ್ ಆಗಿ.
ಆದರೆ ನಾನು ಫೋನಲ್ಲಿ ನೋಡಿದೆ, ಎಕ್ಸ್ಪೈರ್ ಆಗಿದ್ದದು ತಿನ್ನಬಾರ್ದು, ಎಕ್ಸ್ಪೈರು ಆಗಿಲ್ಲ ಅಂದರೆ ತಿನ್ಬೋದು ಅಂತ.
ಹ್ಞೂ,
ಒನ್ ಡೇ ನಾನು ಎಕ್ಸ್ಪೈರ್ ಆಗಿಲ್ಲ, ಅದು ಎಕ್ಸ್ಪೈರ್ ಆಗಿತ್ತು, ಅದು ತಿಂದ್ಬಿಟ್ಟಿದ್ದೆ.
ಹಾಂ ಹಾಂ, ಆಮೇಲೆ
ಆಮೇಲೆ ವಿಡಿಯೋದಲ್ಲಿ ನೋಡಾಗ ಡೇಟ್ ನೋಡೇ ತಿಂತೀನಿ, ಆದರೆ Date ಎಲ್ಲಿದೆ ಅಂತ ಹುಡುಕ್ತಿದ್ದೀನಿ, ಇಲ್ವೇ ಇಲ್ಲ.
okay. But you're a clever girl. ಅಂದರೆ ಪ್ರತಿ ಐಟಮಲ್ಲಿ
ಡೇಟ್ ಪ್ರತಿಯೊಂದೇನಾದ್ರೂ ತಗೊಂಡ್ರೆ ಡೇಟ್ ಹುಡುಕ್ತಾಳೆ, ಅದು ಕೆಳಗಡೆ ಇರುತ್ತೆ. ಒಂದೊಂದು ಫೋಲ್ಡ್ ಮಾಡಿರ್ತೀವಲ್ಲ, ಅದ್ರ ಕೆಳಗಡೆ ಇರುತ್ತೆ.
ಹೌದು, ಕರೆಕ್ಟ್. ಹಾಂ, ಎಕ್ಸಾಕ್ಟ್ಲಿ. ಹಾಂ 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 ಹಾಂ. ಸೊ ಏನೇ ತಿನ್ಬೇಕಾದ್ರೂ ಎಕ್ಸ್ಪೈರಿ ಡೇಟ್ ನೋಡ್ಬಿಟ್ಟೆ ತಿಂತೀಯ ನೀನು. Very good.
But ಫೋನಲ್ಲೆಲ್ಲ ನೋಡ್ತೀನಿ, ಏನಾಗುತ್ತೆ ನನ್ನ ಐಸು ನೋಡಿದ್ರೆ ಆಪ್ರೇಷನ್ ಆಗುತ್ತಾ, ಅದು ಐಸ್ ಕ್ಲೋಸ್ ಆಗಿರುತ್ತೆ, ಕಾಣಲ್ಲ ಕಣ್ಣು, ಆಮೇಲೆ ಸ್ಪೆಕ್ಸ್ ಹಾಕೊಬೇಕಾಗತ್ತೆ.
ಹ್ಞೂ, ಹಾಂ ಹಾಂ ಹಾಂ. ನೋಡಿ, ಇಂಥ ಹುಡುಗಿನ ತೊಂದರೆ ಕೊಡೋಕೆ ಯಾರ ಮನಸ್ಸು ಬರುತ್ತೆ ಅನ್ಸ್ಬಿಡುತ್ತೆ. ನಿಜ ಹೇಳ್ತೀನಿ ನಾನು. Such a cute girl. Of course ನೀವೆಲ್ಲರೂ ಕೂಡ ಸೀರಿಯಲ್ ನೋಡಿ ಇಷ್ಟಪಟ್ಟಿರುವಂಥ ಆ ಹುಡುಗಿ ನಿಶು.
ನಾನು ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಫೋನ್ ನೋಡಬೇಡ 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 ಅಂದರೂ ನೋಡ್ತಾರೆ. ನಾನು
ಹಾ, ಅಮ್ಮ ಚೆಕ್ ಮಾಡ್ತಿರ್ತಾರೆ ಮೊಬೈಲು, ಅದು ಇದೆಲ್ಲ ನೋಡ್ತಿರ್ತಾರೆ. ಹಾ
ನನ್ನ ಹೇಳ್ತಿರ್ತೀನಿ, ನೋಡು ನಾನು ನೋಡಿದ್ದೀನಿ ಆಪ್ರೇಷನ್ ಆಗುತ್ತೆ ನೋಡಬೇಡ ಅಂತ, ಆದರೂ ನೋಡ್ತಾನೆ ಇರ್ತಾರೆ.
ಹಾ, ಅಮ್ಮನ ಮೇಲೆ ಕಂಪ್ಲೇಂಟ್ ಹಾಕಿದ್ರು ಮೊಬೈಲ್ ನೋಡ್ತಾರೆ ಅಂತ.
ಆಮೇಲೆ ಆಮೇಲೆ ಆಮೇಲೆ
ನೋಡ್ತೀನಿ ಸರ್, ನಾನು ನೋಡ್ತೀನಿ ಅಂತ ಅಂದಾಗ ನೀನು ನೋಡ್ಬೇಡ, ನೀನು ನೋಡ್ಬೇಡ ಅಂತೇಳಿ.
ಹಾಂ ಹಾಂ
ಸರ್ ಸೀರಿಯಸ್ಲಿ ಇವಳೇ ಫೋನ್ ನೋಡಲ್ಲ ಸರ್, ಡಿಮ್ಯಾಂಡ್ ಮಾಡಲ್ಲ.
ನೋಡಲ್ಲ.
ಯಾವತ್ತೂ ನಾವು ಇವಳಿಗೆ ಊಟ ಮಾಡಿಸುವಾಗ ಕೊಟ್ಟಿಲ್ಲ, ತುಂಬ ಕಡಿಮೆ.
ಹಾಂ ಹಾಂ
ನಮಗೆ ಹೊಟ್ಟೆ ಉರಿಯುತ್ತೆ ಒಂದೊಂದ್ಸತಿ ಕೊಟ್ಬಿಡೋಣ ಅಂತ. ಆಮೇಲೆ ಜಂಕ್ ಫುಡ್ಡು ಅಷ್ಟೇ,
ಓಕೆ.
ಎಲ್ಲರೂ ಕೊಡಿಸ್ತಿರ್ತಾರೆ.
ಹ್ಮ್
ಇದುವರೆಗೂ ಇವಳು ತುಂಬ ಕಡಿಮೆ ಜಂಕ್ ಫುಡ್ ತಿಂದಿರೋದು.
ಓಕೆ.
ನಮಗೆ ಒಂದೊಂದ್ಸತಿ ಅನ್ಸುತ್ತೆ ಕೊಡಿಸ್ಬಿಡೋಣ, ಇವಳು ಕೇಳಿದಾಗ ಕೊಡಿಸ್ಬಿಡೋಣ. ಏನಮ್ಮ
ಬಟ್ ನೀನು ಹೆಲ್ದಿಯಾಗಿದೆಯಾ? ಹಾಂ, ಹೇಳು ಹೇಳು, ಏನೋ ಹೇಳ್ತೀನಿ.
ಹೇಳ.
ಜಂಕ್ ಫುಡ್ ನಾನು ಫೋನಲ್ಲಿ ಎಷ್ಟೊಂದು ಸತಿ ನೋಡಿದ್ದೀನಿ. ಚಿಪ್ಸ್ ತಿಂದರೆ ಚಿಪ್ಸಲ್ಲಿ ಕ್ಯಾಮ್ರಾದೊಳಗೆ ನೋಡಿದ್ರೆ ಹುಳ ಇರುತ್ತೆ ಇರುತ್ತೆ ಅಂದರೆ ನೈಲ್ಸಲ್ಲೂ ಚೆಕ್ ಮಾಡಬೇಕು, ಹುಳ ಇರುತ್ತೆ.
Correct, very true.
ಅಂದರೆ ನಾವೇನಾದರೂ ಈಗ ಫೋನ್ ಯೂಸ್ ಮಾಡಿದ್ರೆ ಅಮ್ಮಂಗೂ ಕಣ್ಣು ನೋವು ಬರುತ್ತೆ. ನಾನು ಹೇಳ್ತೀನಿ ಕಣ್ಣು ನೋವು ಬರುತ್ತೆ ಬರುತ್ತೆ. ನಾನು ಫೋನಲ್ಲಿ ನೋಡಿದ್ದೆ, ಒಂದು ಟೀಚರ್ಸ್ ಫೋನ್ ಯೂಸ್ ಮಾಡ್ತಿರ್ತಾರೆ, ಮಕ್ಕಳೇನಾದರೂ ಕೇಳ್ತಾರಂದ್ರೆ ಈ ಕಡೆ ಬಾ ಅಂತಾರಂತ ಕೈ ಇದು ಮಾಡ್ತಾರಲ್ಲ, ಆವಾಗ ಸಡನ್ನಾಗಿ ಕಣ್ಣು ನೋವು ಬಂದ್ಬಿಡುತ್ತೆ, ಕಣ್ಣು ಬೀಳೋ ಥರ ಆಗ್ಬಿಡುತ್ತೆ, ಕೆಳಗೆ ಬ್ಯಾಂಡೇಜ್ ಆಗ್ತಾರೆ, ಕಣ್ಣು ಸರಿನೇ ಆಗಲ್ಲ.
ನೀನು ಹೇಳಿದ್ದನ್ನ ಕೇಳಿಸ್ಕೊತಾ ಇರೋರು ಎಲ್ಲರೂ ಕೂಡ ಫಾಲೋ ಮಾಡಬೇಕು. ಆಕ್ಚುಲಿ ಮಕ್ಕಳು ಫಾಲೋ ಮಾಡಬೇಕು, ದೊಡ್ಡವರು ಫಾಲೋ ಮಾಡಬೇಕು, ನಾನು ಫಾಲೋ ಮಾಡಬೇಕು. Rightly side. ನೀನು ಓದೋದ್ರಲ್ಲಿ ತುಂಬಾ ಜಾಣೆ ಅಂತೆ.
ಆದರೆ ಓದೋದ್ರಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಓದೋದು.
ಹಾ
ಆಮೇಲೆ ಮನೇಲೇ ರನ್ನಿಂಗ್ ರೇಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ, ಪೇಂಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ.
ಹಾ
ಅಂದರೆ ಈಗ ನಾನು ರೆಡ್ ಮಿಕ್ಸ್ ಮಾಡಿ ಎಲ್ಲೋ ಮಿಕ್ಸ್ ಮಾಡಿ ಅದು ಲೈಟ್ ಆರೆಂಜ್ ಆಗಿಬಿಡುತ್ತಲ್ಲ, ಅದು ನಾನು ಜಾಮೆಟ್ರಿಗೆಲ್ಲ ಹಾಕಿ ನೋಡಿದ್ದೀನಿ.
ಕರೆಕ್ಟ್. ಹಾ
ಆಮೇಲೆ ಬ್ಲೂ ಮತ್ತು ಗ್ರೀನ್ ಮಿಕ್ಸ್ ಮಾಡಿ ಏನಾಗುತ್ತೆ ಅಂತ ನೋಡಿದ್ದೀನಿ.
ಡ್ರಾಯಿಂಗಲ್ಲಿ ಫಸ್ಟ್ ಇದ್ದಾಳೆ ಸರ್.
ಓ ಹೌದಾ?
ನನಗೆ A+ ಕೊಟ್ಟಿದ್ರು.
ಓಕೆ, ಡ್ರಾಯಿಂಗ್ ಅಲ್ಲಿ ಫಸ್ಟ್ ಇದೆಯಾ? ಬೇರೆ ಅಕಾಡೆಮಿಕ್ಸ್ ಅಲ್ಲಿ?
ಅಯ್ಯೋ, ರನ್ನಿಂಗ್ ರೇಸ್ ಅಂತಲೂ ಫಸ್ಟೇ ನಾನು.
ಓಕೆ, ಅಥ್ಲೆಟಿಕ್ಸ್ ಅಲ್ಲ, ಅಕಾಡೆಮಿಕ್ಸ್ ಅಲ್ಲಿ ರನ್ನಿಂಗ್ ರೇಸ್ ಅಲ್ಲಿ ಫಸ್ಟ್ ನೀನು? ಹಾ, ಓಕೆ, ಸೂಪರ್. ಅಕಾಡೆಮಿಕ್ಸ್ ಅಂದ್ರೆ ಓದೋದ್ರಲ್ಲಿ, ಎಕ್ಸಾಮ್ಸ್ ಎಲ್ಲ ಟೆಸ್ಟ್ ಅಲ್ಲಿ?
ನಿನ್ ಮಾರ್ಕ್ಸ್ ಎಲ್ಲ ಹೆಂಗ್ ತೆಗೀತ್ಯಾ?
ಒಂದೊಂದು ಸತಿ ನಾನು ನಮ್ಮಮ್ಮಂಗೆ ತೋರಿಸಿದ್ದೆ, ನೋಡು ನಾನು 10+10 ಮಾರ್ಕ್ಸ್ ಕೊಟ್ಟಿದ್ದೀನಿ ಅಂತ.
ಓ ವೆರಿ ಗುಡ್.
ಅಂದರೆ ಫೋನಿಕ್ಸ್ ಅಂದ್ರಿ.
ಹಾ, ಔಟ್ ಆಫ್ ಔಟ್. ಓಕೆ, ಏನ್ ಮಾತಾಡಿದ್ರು ಕ್ಯೂಟ್, ಬಟ್ ಸತ್ಯ ಮಾತಾಡ್ತಾ ಇದ್ದಾಳೆ ಅವಳು. ಅಂಡ್ ಅಕಾಡೆಮಿಕ್ಸ್ ಅಲ್ಲಿ ತುಂಬಾ ಜಾಣ ಇದ್ದಾಳೆ.
ಹೌದು ಸರ್, ಜನಗಳಿಗೆ ಸ್ವಲ್ಪ ಸರ್ ಈ ವಿಡಿಯೋ ಬಿಟ್ಟ ಮೇಲೆ ಸ್ವಲ್ಪ ನೆಗೆಟಿವ್ ಬಂದಿದೆ.
ಯಾವ ಕಮೆಂಟ್ ಕೊಡ್ತಾ ಇದ್ದಮ್ಮ? ಕರೆಕ್ಟಾ? ಓಕೆ, ಟೆಲ್ ಮಿ, ಈ ವಿಡಿಯೋ ಹಾಕಿದ ಮೇಲೆ ಏನ್ ರಿಯಾಕ್ಷನ್ ಬಂತು ನಿಮ್ಗೆ?
99.9% ಪಾಸಿಟಿವ್ ಇದೆ, ಕೆಲವೊಂದು ನೆಗೆಟಿವ್ ಇತ್ತು. ಆ ನೆಗೆಟಿವ್ ನಿನ್ನೆ ಈವ್ನಿಂಗು ಪಾಸಿಟಿವ್ ಆಗಿ ಟರ್ನ್ ಆಗಿದೆ.
ಪಾಸಿಟಿವ್ ಏನೇನು ಹೇಳಿದ್ರು?
ಬಂದು ಸಾರಿ ಕೇಳಿದ್ರು. ಯಾಕೆಂದ್ರೆ ನೆಗೆಟಿವ್ ಕಮೆಂಟ್ ಹಾಕಿರೋರ್ಗೆ ನನ್ನ ಫಾಲೋವರ್ಸ್ ಹೋಗಿ ವಾಪಸ್ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ, ಪಾಸಿಟಿವ್ ವಿಡಿಯೋ ಹಾಕಿದ್ಮೇಲೆ ಪಾಸಿಟಿವ್ ಕಮೆಂಟ್ಸ್ ಏನ್ ಬಂತು ನಿಮ್ಗೆ? ನಿಮ್ ಜೊತೆ ನಾವಿದೀವಿ ಅಂತ ಎಷ್ಟೋ ಜನ ಹಾಕಿದ್ ನೋಡಿದೆ ನಾನು.
ನಿಮ್ ತುಂಬಾ ದೊಡ್ಡ ದೊಡ್ಡ ಆಕ್ಟರ್ಸ್ಗಳು ಹಾಕಿದ್ದಾರೆ, ತುಂಬಾ ಜನ ಸಪ್ರೇಟ್ DM ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ರಿಯಲಿ ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು.
ಹ್ಮ್ ಹ್ಮ್ ಹ್ಮ್
ಯಾರು ಮುಂದೆ ಬಂದಿಲ್ಲ, ನೀವು ಬಂದಿದ್ದೀರಾ, ನಾವಿರ್ತೀವಿ, ನೀವೇನಕ್ಕೂ ಹೆದರ್ಕೊಂಬೇಡಿ.
ಹ್ಮ್
ಸರ್ ಏನಾಗುತ್ತೆ ಅಂತಂದರೆ, ನನಗೇನು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ನಾನು ಅವತ್ತು ಎಕ್ಸಿಟ್ ಆಗೋ ದಿನ ನಾನು ಚಾನಲ್ ಒಬ್ಬರು ಮೆಂಬರ್ ಕೂತಿರ್ತಾರೆ, ನಾನು ಹೋಗಿ ಕೇಳ್ತೀನಿ, ಏನು ಸರ್ ಇದು ರಿಪ್ಲೇಸ್ಮೆಂಟು, ನಿಮಗೆ ಗೊತ್ತು ಡೇ ಒನ್ನಿಂದ ನಾನು ಏನು ಡೆಡಿಕೇಶನ್ ಮಾಡ್ತಿದ್ದೀನಿ, ಪ್ರೊಡ್ಯೂಸರ್ ಕೇಳಿದ್ರೆ ನಾನು ಮಾಡಿಲ್ಲ ಅಂತಾರೆ, ಯಾರು ಮಾಡಿರೋದು ಅದನ್ನಾದರೂ ಹೇಳಿ ಅಂದರೆ ಚಾನಲ್ ಮೆಂಬರು ನನಗೆ ಮೆಸೇಜ್ ತೋರಿಸ್ತಾರೆ, ನಿಮ್ಮ ಪ್ರೊಡ್ಯೂಸರೇ 2 ಮಂತ್ಸ್ ಬಿಫೋರೇ ನಮಗೆ ನಿಮ್ಮ ಮಗುನ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಕೇಳಿದ್ದಾರೆ, ಬಟ್ ನಾವು ಮಾಡ್ತಿರ್ಲಿಲ್ಲ, ಇಂಥ ಮಗು ನಮಗೆ ಸಿಗಲ್ಲ ಅಂತ.
ಹ್ಮ್
ಸರ್ ನೀವೇ ಅಂಥ ಮಗು ಸಿಗಲ್ಲ ಅಂತೀರಾ, ಮತ್ತು ನೀವೇನಕ್ಕೆ ಸರ್ ಪ್ರೊಡ್ಯೂಸರ್ಗೆ ಹೇಳಲಿಲ್ಲ ಅಂತ ಕ್ವಶನ್ ಮಾಡಿದ್ರೆ ಪ್ರೊಡ್ಯೂಸರ್ ಹೋಗಿ ಹೇಳ್ತಾರಂತೆ, ಈ ಮಗು ತುಂಬ ಎಕ್ಸ್ಪೆನ್ಸಿವ್ ಇದೆ, ನನಗೆ ಬರ್ಡನ್ ಆಗ್ತಿದೆ, ಪೇಮೆಂಟ್ ಕೊಡೋಕೆ ಆಗ್ತಿಲ್ಲ ಅಂತ.
ಅರ್ಥನೇ ಆಗ್ಲಿಲ್ಲಪ್ಪ ನನಗೆ. ಹಾ.
ಸರ್ ನಾನು ಪೇಮೆಂಟಿಂದ ಇದುವರೆಗೂ ಡಿಮ್ಯಾಂಡ್ ಮಾಡಿಲ್ಲ, ನಿಮಗೆ ಗೊತ್ತು ಲಾಸ್ಟ್ ಏಪ್ರಿಲಲ್ಲಿ ಪೇಮೆಂಟ್ ಆಗಿರೋದು. ಕನ್ವಿಯನ್ಸು ನಾನು ಡಿಮ್ಯಾಂಡ್ ಮಾಡಿಲ್ಲ, ನನ್ನ ಫೋನ್ಪೇ ಹಿಸ್ಟ್ರಿ ತೆಗೀರಿ ಸರ್, ಪ್ರತಿಯೊಂದು ನಾನೇ ಹಾಕೊಂಡು ಬರ್ತಾಯಿದ್ದೀನಿ.
ಸೊ ನೀವು ನಿಮ್ಮ ಊರು ಹಾಸನದಿಂದ ನೀವು ಹೈದರಾಬಾದ್ ಹೋಗೋದು ನಿಮ್ಮ ದುಡ್ಡಲ್ಲಿ?
ಹೈದ್ರಾಬಾದ್ವರ್ಗು ನಂದು ದುಡ್ಡಲ್ಲಿ ಹೋಗಿದ್ದು, ಅವ್ರು ಕೊಟ್ಟಾಗ ಇಸ್ಕೊತಿದ್ದೆ ಸರ್ ನಾನು.
ಓ,
1-2 ಟೈಮ್ ಅಷ್ಟೇ ನಾನು ಡಿಮ್ಯಾಂಡ್ ಮಾಡಿ ಕೇಳಿದ್ದು. ಜಾಸ್ತಿ ಆಗ್ತಾ ಬಂದಾಗ ನಾನು ಡಿಮ್ಯಾಂಡ್ ಮಾಡಿ ಕೇಳಿದೆ. ಜನಗಳು ಹೇಳ್ತಾರೆ ನೀನು ದುಡ್ಡಿಗೋಸ್ಕರ ನಿನ್ನ ಮಗುನ ಹಾಕೊತಾ ಇದೀಯಾ ಹಾಗೆ ಹಿಂಗೆ ಅಂತ. ಅಲ್ಲಿ ರಿಯಾಲಿಟಿನೇ ಬೇರೆ. ನಾನು ಇದುವರೆಗೂ ಯಾವತ್ತೂ ಡಿಮ್ಯಾಂಡ್ ಮಾಡಿಲ್ಲ. ಇವತ್ತು ನನ್ನ ಮಗಳನ್ನ ರಿಪ್ಲೇಸ್ಮೆಂಟ್ ಆಗಿದೆ, ಬಟ್ ನಂದು ಇನ್ನೂ ಪೇಮೆಂಟ್ ಕ್ಲಿಯರ್ ಆಗಿಲ್ಲ, ಇನ್ನೂ ದುಡ್ಡು ಬಂದಿಲ್ಲ ಸರ್.
ಇನ್ನೂ ದುಡ್ಡು ಬಂದಿಲ್ಲ ನಿಮಗೆ?
ನಿನ್ನೆ ಈವ್ನಿಂಗು ನನಗೆ ಜೂನ್ ಮಂತಿಂದ ಒಂದು ಪೇಮೆಂಟ್ ರಿಸೀವ್ ಆಯಿತು, ಮೇ ಮಂತಿಂದ ಹಾಕಿಲ್ಲ. ಅದನ್ನ ಏನು ಹೇಳ್ತಾರೋ ಗೊತ್ತಿಲ್ಲ. ಇನ್ನು ಜುಲೈ ಆ್ಯಂಡ್ ಆಗಸ್ಟಿನ ಪೆಂಡಿಂಗ್ ಇದೆ. ನಾನು ಕೇಳಿದ್ದೀನಿ ನಂದು ಸೆಟಲ್ಮೆಂಟ್ ಮಾಡಿಕೊಡಿ ಅಂತ. ಜನಗಳು ಕೇಳ್ತಾರೆ, ನಿನ್ನ ಮಗ್ಳಿಗೆ ಇಷ್ಟು ತೊಂದರೆ ಆದ್ರೂ ನೀನು ಪೇಮೆಂಟ್ ಕೇಳ್ತಾ ಇದೆಯಲ್ಲ, ಇನ್ the end ನಿನಗೆ ನಾಚಿಕೆ ಆಗಲ್ವಾ ಅಂತಲೂ ನನಗೆ ಕಮೆಂಟ್ ಹಾಕಿದ್ದಾರೆ. ಇನ್ the end ನಾನು ಕೇಳಿರೋದು ಅವಳ ಹಾರ್ಡ್ ವರ್ಕು, ಅವಳದು ಸ್ಟ್ರಗಲು. ಯಾರೇ ಆಗಲಿ ಸರ್, ಅವರು ಹಾರ್ಡ್ ವರ್ಕಿಗೆ ಅವರು ಪೇಮೆಂಟ್ ಲಾಸ್ಟಲ್ಲಿ ಕೇಳೇ ಕೇಳ್ತಾರೆ. ನಾನು ಅಷ್ಟೇ ಕೇಳಿದ್ದು, ನಾನು ಪೇಮೆಂಟ್ ಕ್ಲಿಯರ್ ಮಾಡಿಕೊಡಿ, ಅಟ್ಲೀಸ್ಟ್ ನಾನು ಹೋಗ್ತೀನಿ.
ಕೆಲಸ ಮಾಡಿದ್ದೀವಿ ಅಂದಾಗ ಅವ್ರ ಪೇಮೆಂಟ್ ಬರಬೇಕು.
ಕೆಲಸ ಮಾಡಿದ್ದೀವಿ ಅಂತ ಅಂದಾಗ ಕೊಡಲೇಬೇಕು ಸರ್.
ಏನು ಅಗ್ರಿ ಮಾಡಿದ್ರೆ ಅದು ಕೊಡ್ಬೇಕಲ್ಲ.
<laughs>
ಸ್ಟಾರ್ಟಿಂಗಲ್ಲಿ ಎಷ್ಟು ಕೊಡ್ತೀವಿ ಅಂತ ಹೇಳಿರ್ತಾರಲ್ವಾ, ಅದನ್ನು ಕೊಡ್ಬೇಕದು.
ಹೌದು, ಅದೇ ಪ್ರೊಡ್ಯೂಸರು ಬರ್ಡನ್ ಆಗ್ತಿದೆ ಅಂತ ಹೇಳಿರೋ ಪ್ರೊಡ್ಯೂಸರ್ ಮೆಸೇಜ್ ನನ್ನ ಹತ್ರ ಇದೆ.
ಹ್ಮ್
ಪರ್ ಡೇ ಇವಳಿಗೆ 6,000 ಕೊಡ್ತಾ ಇದ್ರು ಸರ್.
ಹ್ಮ್
ಆಫ್ಟರ್ 100 ಎಪಿಸೋಡ್ಸ್ ಆದಮೇಲೆ ನಾನು ನಿನ್ನ ಮಗ್ಳಿಗೆ ಪೇಮೆಂಟ್ ಇನ್ಕ್ರೀಸ್ ಮಾಡ್ತೀನಿ ಅಂತ ನನಗೆ ಪ್ರಾಮಿಸ್ ಮಾಡಿದರು.
ಹ್ಮ್
ಆಫ್ಟರ್ 100 ಎಪಿಸೋಡ್ ಆದಮೇಲೆ ನಾನು ಹೋಗಿ ಕೇಳ್ಬೋದಿತ್ತಲ್ಲ, ನಾನು ಕೇಳಲಿಲ್ಲ.
ನೀವು ಕೇಳಲೇ ಇಲ್ಲ, ಅವ್ರು ಇನ್ಕ್ರೀಸ್ ಮಾಡಲೇ ಇಲ್ಲ, ಸೇಮ್ ಕಂಟಿನ್ಯೂ ಮಾಡಿದ್ರು.
ಅವ್ರು ಇನ್ಕ್ರೀಸ್ ಮಾಡಲೂ ಇಲ್ಲ, ಸೇಮ್ ಕಂಟಿನ್ಯೂ ಮಾಡಿದ್ರು sir.
ಎಷ್ಟು ಎಪಿಸೋಡ್ ಆಗಿದೆ ತೆಲುಗುನಲ್ಲಿ?
I think 150 episode plus ಆಗಿದೆ ಸರ್, 300 ಪ್ಲಸ್ ಆಗಿತ್ತು.
ಕನ್ನಡದಲ್ಲಿ ಎಷ್ಟು ಎಪಿಸೋಡ್ ಆಗಿತ್ತು? ಬಟ್ ಕನ್ನಡದಲ್ಲೂ ಕೂಡ ತುಂಬ TRP ಚೆನ್ನಾಗೇ ಇತ್ತು ಹಂಗೆ ನೋಡಕ್ ಹೋದ್ರೆ.
ಈಗ್ಲೂ ಚೆನ್ನಾಗಿದೆ ಸರ್, ಈಗ್ಲೂ ಚೆನ್ನಾಗಿದೆ.
ಇವಾಗಲೂ ಚೆನ್ನಾಗಿದೆ.
ಬಟ್ ಅದು ನನ್ನ ಸ್ವ ಇಚ್ಛೆ.
ಹಾ,
ಅದಾದ್ಮೇಲೆ ನನಗೆ ತುಂಬ ಕಾಲ್ಸ್ ಬಂತು, ಇಲ್ಲ ಇದು ಸೇಮ್ ರಿಪೀಟ್ ಆಗಲ್ಲ ಬನ್ನಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ರು. ನಾನು ಅವ್ರಿಗೆ ಇಷ್ಟೇ ಹೇಳಿದ್ದು, ನನಗೆ ಅಲ್ಲಿ ರೆಸ್ಪೆಕ್ಟ್ ಇಲ್ಲ, ನಾನು ಅಲ್ಲಿ ವರ್ಕ್ ಮಾಡಲ್ಲ ಅಷ್ಟೇ. ನನ್ನ ಸ್ವ ಇಚ್ಛೆಯಿಂದ ನಾನು ಅಲ್ಲಿ ಎಕ್ಸಿಟ್ ಆಗಿರೋದು.
ಕನ್ನಡದಲ್ಲಿ ನೀವು ಡೈರೆಕ್ಟರ್ ಮೇಲೆ ಆರೋಪ ಮಾಡಿದ್ರಿ, ತೆಲುಗುನಲ್ಲಿ ಪ್ರೊಡ್ಯೂಸರ್ ಮೇಲೆ ಮಾಡಿದ್ರಿ, ಅಲ್ಲಿ ಹಂಗಾಯ್ತು.
ಹೌದು ಸರ್, ಡೈರೆಕ್ಟರ್ ಆ ಥರ ಹೇಳಿದ್ರು ನಾನು ವಾರ್ನಿಂಗು ಅವ್ರಿಗೆ ಡೈರೆಕ್ಟಾಗಿ ಮಾಡಿಲ್ಲ, ಬಟ್ ಚಾನಲ್ ಅವ್ರ ಹತ್ರ ಹೋಗಿ ನಾನು ನಮ್ಮ ಬ್ರದರ್ ಇಬ್ಬರು ಮಾತಾಡಿದ್ವಿ. ಸರ್, ಇಷ್ಟೆಲ್ಲ ಡಿಸ್ರೆಸ್ಪೆಕ್ಟ್ ಸಹಿಸ್ಕೊಂಡಾದ್ಮೇಲೂ ನಾವು ಮಾಡಿಕೊಡ್ತಾ ಇದ್ದೀವಿ ಅಂತ ಅಂದರೆ ನಮಗೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ನಾವೂ ಇವಾಗ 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 ಇನ್ನೂ ಇಂಡಸ್ಟ್ರಿಗೆ ಕಾಲಿಡ್ತಾ ಇರೋದು, ಆಲ್ರೆಡಿ 2-3 ಸೀರಿಯಲ್ ಇವಳು ಮಾಡಿದಾಳೆ, ನಮಗೂ ಅರ್ಥ ಆಗುತ್ತೆ ಇಲ್ಲಿನ ಪರಿಸ್ಥಿತಿ ಏನು ಅಂತ. ನಮ್ಮನ್ನು ಈ ಥರ ಟ್ರೀಟ್ ಮಾಡಬೇಡಿ, ನಮಗೂ ರೆಸ್ಪೆಕ್ಟ್ ಕೊಡಿ ಸರ್, ನಾವು ವಾಪಸ್ ನಾವು ರೆಸ್ಪೆಕ್ಟ್ನ ರಿಸೀವ್ ಮಾಡ್ಕೋಬೇಕು ಅಲ್ವಾ ನಿಮ್ಮ ಹತ್ರ, ನಾವು ಕೊಡ್ತೀವಿ, ನೀವು ನಮಗೆ ಕೊಡಿ ಅಂತ ಹೇಳಿದಾಗ ಅವ್ರಿಗೇನೆ ಕೋಪ ಬಂದಿತ್ತು ಸರ್ ಒಂದು ಸೆಕೆಂಡು ಇವಳಿಗೆ ಹೇಳಿದ್ನ ನೋಡಿಬಿಟ್ಟು.